ಬರ್ಲ ಬೇಕು ನೀಟಾಗಿ.
ಎಲ್ಲರೂ ಬರ್ತಾರೆ ರೆಡಿ.
ಟೈಮ್ ಬರೋಣ.
ಹಾಂ, ಹ್ಞೂ, ನಡ್ರಿ ತೇನ್ರಿ.
ಜಗ್ಗ್ಯದಪ್ಪ ಅನ್ರಿ ಯೂಟ್ಯೂಬ್ನ ಶಾರ್ಟ್ ಫಿಲ್ಮ್ಗಳು. ಏನಂದ್ರ ನಾವಿಲ್ಲ ಅಷ್ಟೇ. ಈ ಬುಳಿಗಳು ಹೆಂಗ್ ಹೋದ್ರಿ ಇಲ್ಲೆಲ್ಲ ಬರೀ ಜಾಸ್ತಿ. ನೀನ ಮಾಡ್ಕೆಲೆ.
ಇರ್ಲು.
ನೀನ್ ಬಂದಿಲ್ಲ ಅಂದ್ರೆ ಅದಕ್ಕೆ.
ವಿಡಿಯೋ ನಂದ್ರಾಗಲ್ಲ ಬಿಡು.
ನಿಂದ್ರಾಗಾದ್ರೂ ನೀನ್
Oh my God! Wow!
ನೀನ್ ಇರ್ಬೇಕು. ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ಯೋಗೇಶ್ ಯೂಟ್ಯೂಬ್ ಚಾನಲ್. ಲಿಂಕ್ ಬಯೋದಲ್ಲಿದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಇವತ್ತು ನಾವು ಸ್ವಿಮ್ಮಿಂಗ್ ಪೂಲ್ ಇರೋ ನೀರನ್ನ ನೋಡಕ್ ಬಂದಿದ್ದೀವಿ.
ಮಸ್ತ್ ಐತ್ ನೋಡ್ಲಿ ಒಳಗಿಲ್ಲ. ಇವ್ರ ಎಲ್ಲಿಗೆ ಹೋದಿಲ್ಲ?
ಏ ನಾನು ನೀರು ಕರ್ಕೊಂಡ್ಬಂದು ನೆಲ ಹೊಡಿಯ.
ಏ.
ಹೇಳಕ್ ಬಂದೆ, ಬೇಡ ಅಂತ ಸುಮ್ಮನೆ.
ಹ್ಞೂ.
ಮತ್ತೆ ಅದನ್ನ ಸುಮ್ಮನೆ ಪ್ರೊಸೆಸ್ ಮಾಡ್ತಾರೆ. ತಿಮ್ಮರ ಪ್ರಾಕ್ಟೀಸ್ ಮಾಡಿದ್ರೆ ದುಡ್ಡು ಬಿಡುವರು. ಏ ಬನ್ನಿ, ಎಲ್ಲರಿಗೆ ಜೋಕ್ ಬಾಸ್ ತೋರಿಸ್ತೀವಿ. ಏ, ನೋಡಿ ಯಾ!
Emotional damage.
ಇದೇ ಜೋಗ್ ಫಾಲ್ಸ್ ಹತ್ರ ನಮ್ಮ ಸಂತೋಷ್ ಔಟ್ರು
ಹಾಯ್ ಫ್ರೆಂಡ್ಸ್, ಸಂತು ನೋಡಿ ಹೋಗಿ ಅಲ್ಲಿ ಹೆಂಗ್ ನೋಡ್ತಾ ನೀರ್ ಎಲ್ಲೆಲ್ಲಿದ್ದ ಬರ್ತಾವ ಇವ ಅಂತೇಳಿ. ಸಂತ ಕನ್ಫ್ಯೂಸ್ ಆಗ್ಬಿಟ್ಟತೆ, ಎಲ್ಲೆಲ್ಲಿದ್ದ ಬರ್ತಾವ ಅಂತ ಗೊತ್ತಾಗಲ್ತು.
ಮೈಂಡ್ ಬ್ಲೋಯಿಂಗ್ ಆಗಿದೆ.
ಆಸಮ್ ಆಗಿದೆ.
ಹಿಂಗ್ಯಾರ ಹಿಂಗ್ಯಾರ ಮ್ಯಾಕ ತೇರ್ ಹಿಂಗ.
ಹಿಂಗೆ ಅಂತ.
ಹುಷಾರ್ಲೇ.
ನಮ್ಮ ಸ್ವಂತ ಇರೋರಿಗೆ ಹೇಳಕ್ಕಲ್ಲಪ್ಪ, ನಾನು ಬಿಟ್ರೆ ಅವ್ರಿಗೆ ಬುದ್ಧಿ ಮೇಲೆ ಏರ್ತಾರೆ.
ಹುಷಾರ, ನಿಧಾನಕ್ಕೆ ಒಬ್ಬೊಬ್ರು ಒಬ್ಬೊಬ್ರು ಯಾರ.
ಎಲ್ಲಾರು ಏರ್ಲಿ ಬಿಡ್ಲಿ, ಆಮೇಲೆ ಏರಮ್ ನಾವು.
ಹಿಂದಕ್ಕೆ ನಾನು ಕೆಳಗೆ ಬರ್ತಾನ.
ಅಲ್ಲಿ.
ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪ ಸ್ಲಿಪ್ಪರು ರಫ್ ಆಗಿದ್ದಾವೆ ಸ್ವಲ್ಪ. ಹೆಂಗೆ ಇರ್ಲಿ
ನಡ್ಕಂತ.
ಗೊತ್ತಿಲ್ಲ ಅಂತ ಹೇಳಿ ನೀರು ಕಾಂಟನ ಅರ್ಧೋಗೈತೆ ಫ್ರೆಂಡ್ಸ್. ಆಮೇಲೆ ಮತ್ತೆ ಎಲ್ಲನ ಬಾ ನೀನ್ ಆಮೇಲೆ ಬರ್ಲಿಲ್ದಂಗಿದ್ದಿ, ಕೆಳಕ್ ಬರ್ಲಿಲ್ಲ ಅಂತೇಳಿ. ಏರುವಾಗ ಏರ್ಬೋದು, ಕೆಳಕ್ ಬರೋದಾಗ್ತದೆ ಜಲ್ದಿ.
ತಗ ಫೋನ್ ತಂಗೆ.
ಹೇ, 6 ಮೀಟರ್ ಹೇಳೋಗಡಿ.
ನಿನ್ನ ಮಾಡ್ಲಾ? ನೋಡಿ ಫ್ರೆಂಡ್ಸ್, ಯೋಗೇಶ್ ಅಣ್ಣಂದು ಯೂಟ್ಯೂಬ್ ಚಾನಲ್ ಹೆಂಗೆ ಇರ್ತಿದ್ದಾನೆ
ನೀರು ಮ್ಯಾಕೆ.
ನೋಡಿ ಫ್ರೆಂಡ್ಸ್, ಮ್ಯಾಲೆ ಏರಂತನ ನೋಡಿ ಫ್ರೆಂಡ್ಸ್. ಸಂತು
ನೀರು
ಅವ್ನು ಇದನ್ನ ಏರಕ ಅವ್ನ ಕೈ ಕೊಡಕ್ ಕರ್ದಿಲ್ಲ ನೀನು.
ತಗ. ಹೆಂಗಿರಂಕಲಿ, ಹೆಂಗ ಹೆಂಗೆ ಇರ್ತೀರಿ ನೀವು?
ಕೈ ಕೊಡು.
ಬಾ.
ನಡೆ.
ಹುಷಾರ್ ನೋಡಿ ಬಾ.
ನೋಡಿ ಫ್ರೆಂಡ್ಸ್, ಬೈಕ್ಗಳು ಅಲ್ಲೆಲ್ಲ ಕೆಳಗ್ ಬಿಟ್ಟು ಬಂದ್ಬಿಟ್ಟು ಗುಡ್ಡೆ ಏರಕ್ಕಾಗಿ ನಾವು. ನೋಡಿ ಫ್ರೆಂಡ್ಸ್, ಲೊಕೇಶನ್.
Oh my God! Wow!
ನೋಡಿ ಫ್ರೆಂಡ್ಸ್, ಇದು ಪ್ರತಾಪ್ ರೆಡ್ಡಿ ಲೇಔಟ್ ಅಂತೇಳಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಬರ್ರಿ ಫ್ರೆಂಡ್ಸ್, ಬರ್ರಿ ಬನ್ನಿ.
ಓಡಿ ಓಡಿ ಓಡಿ, ಇದೆ ಹೊಸ ಆರ್ಮಿ ಟ್ರೈನ್, ಹೊಸ ಅಧ್ಯಾಯ.
ಏಯ್,
ಏ ಹುಷಾರಪ್ಪ ಲವರ್ ಬಾಯ್.
ಅವರ್ ನೆನ್ಸಣ.
ನಮ್ ಯೋಗೇಶಿಂದ ಅರ್ಧಂಬರ್ಧ ಮಕ್ಕ ಬಂದತ್ತೆ ಫ್ರೆಂಡ್ಸ್.
ಹಾ, ಟೈರ್ ಟೈರ್ ತಿರುತ್ತಾರೋ.
ಇದು ನಮ್ಮ ಊರು, ಅದು ನಮ್ಮ ಲಾರಿ ಅಲ್ಲಿ ಹೋಗ್ತಿರೋದು. ನಾವು ಕಾಂಟ್ಯಾಕ್ಟ್ ವಿಡಿಯೋ ಮಾಡ್ತೀವಿ ಫ್ರೆಂಡ್ಸ್, ಡೈಲಿ ವ್ಲಾಗ್ ಅಲ್ಲಿ.
ಕಂಟೆಂಟ್.
ಕಾಂಟ್ಯಾಕ್ಟ್ ಲೈವ್ ನಾನು ಕಂಟೆಂಟ್ ಇರಲಿ, ಕಾಂಟ್ಯಾಕ್ಟ್ ಆದ್ರೆ ಕಂಟೆಂಟ್ ಆದ್ರೇನು.
ಕಾಂಟ್ಯಾಕ್ಟ್ ಕಂಟೆಂಟ್.
ಡೈಲಿ ವ್ಲಾಗ್ ಅಲ್ಲಿ ನೋಡಿ ಒಂದ್ಸಲ ನೀಲಿ ಲಾರಿನ. ನೋಡಿ ಫ್ರೆಂಡ್ಸ್, ಸ್ವರ್ಗದಲ್ಲಿ ಬಂದಂಗಿದೆ ನಮಗೆ ಅಂತ. ಈಗ ಎಲ್ಲ ಮಂಜು ಮಂಜು ಹೇಗೆ ಕಾಣುತ್ತಿದೆ ನೋಡಿ ಫ್ರೆಂಡ್ಸ್.
ಇಲ್ಲಿ ನೋಡಿ ಚಂದ ಚಂದವಾದ ಬಟರ್ಫ್ಲೈಗಳು ಕಾಣುತ್ತಿದ್ದಾವೆ.
ನಮ್ಮೂರ ಕಾರುಣ್ಯ ಐತೆ, ಕಾರುಣ್ಯ ಮಾಡಕ್ ಬಂದಿದ್ದೆ ಅಲ್ಲಿ.
ನಮ್ಮೂರಾಗ ಇವತ್ತು ನಿನ್ನೆ ಕಾರುಣೆ, ಇವತ್ತು ಕೆಟ್ಕರಿ ಇದೆ ಫ್ರೆಂಡ್ಸ್.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ.
ಮಗಳು ಸ್ಕೂಲಿಗೆ ಹೋಯ್ತಾಳೆ ನೋಡಿ ಫ್ರೆಂಡ್ಸ್. ನಮ್ಮ ಬ್ರೋ ಇವತ್ತು ಹೊಸದಾಗಿ ಆಡ್ ಆಗಿದ್ದಾರೆ ನಮ್ಮ YouTube channel, Yogesh YouTube channel ಅಲ್ಲಿ.
ವೈಟಿ ಲವ್ಲಿ ಯೋಗಿ ಚಾನಲ್ದಲ್ಲಿ ಒಬ್ಬ ಹೊಸ ಹತ್ತಿಕೊಂಡಲ್ಲಿಂದ ಬಂದಿದ್ದಾನೆ. ಜೆಸಿಬಿಯ ಆಪರೇಟರ್ ಹೊಸ ಅಧ್ಯಾಯ.
ಹಲೋ, ಬರೇ ಮರ ತೋರಿಸ್ತಾ ಇಲ್ಲ, ಮುಳ್ಳಿನ ಗಿಡ, ಮುಳ್ಳಿನ ಗಿಡ ನೋಡಿ ಫ್ರೆಂಡ್ಸ್. ಇದು ನಮ್ಮೂರಲ್ಲಿ ಹೀಗೆ ಬೆಳೆಯುತ್ತೆ, ನಿಮ್ಮೂರಲ್ಲಿ ಹೇಗೆ ಬೆಳೆಯುತ್ತೆ ಕಾಮೆಂಟ್ ಮಾಡಿ ಎಲ್ಲರೂ. ಇವ್ನು ನಗುತ್ತಾನೆ ನೋಡಿ ಫ್ರೆಂಡ್ಸ್ ಅವಲಿದ್ದು.
ಇದು ಹೊಸ ಅಧ್ಯಾಯ ಅಲ್ಲಿ ಯಾರೋ ಗುಂಡು ಕಲ್ಲುಗಳನ್ನು ಹೊಡೆದು ಹುಲ್ಲು ಬೆಳೆಸಿದ್ದಾರೆ.
ಇದು ಹೊಸ ಅಧ್ಯಾಯ ಅಲ್ಲ ಫ್ರೆಂಡ್ಸ್, ಇದು ಹಳೆ ಅಧ್ಯಾಯ, ಹೊಸದಾಗಿ ಬೆಳೆದ್ಬಿಟ್ಟತೆ
Tecnologia! Tecnologia!
ನೋಡಿ ಫ್ರೆಂಡ್ಸ್. ಒಂದು ದಿನ ಮಳೆ ಬಂದಿರೋದಕ್ಕೆ ಅಲ್ಲಿ ಯಾವ ರೀತಿ ನಮ್ಮ ಸಂತೋರ್ ಲಗಟೆ ಹೊಡಿತಾರೆ ಇವಾಗ. ಓ ಸಂತಣ್ಣನ್ಗೆ, ಸಂತಣ್ಣನ್ಗೆ, ಸಾಧಕ ಲವರ್ಗೆ. ಇವನೇ ನೋಡಿ ಫ್ರೆಂಡ್ಸ್, ಸಾಧಿಕ ಅಂದ್ರೆ ಗುಡ್ಕ ಲವರ್. ನೋಡಿ ಫ್ರೆಂಡ್ಸ್ ಹೇಗೆ ಬೆಳೆದಿದೆ ಹೂವ ಅಲ್ಲ ಹುಲ್ಲು.
Emotional damage.
ನೋಡಿ ಫ್ರೆಂಡ್ಸ್, ಇಲ್ಲಿ ಫೋಟೋ ಶೂಟ್ ಮಾಡಕ್ ಬರ್ಬೇಕು. ಸುತ್ತಲೆಲ್ಲ ಬರೇ ಮುಳ್ಳಿನ ಗಿಡಗಳು, ನೋಡಕ ಹುಲ್ಲು.
ಇಲ್ಲಿ ಬರ್ತಾವ ನೀರ್ಗ.
ಓ ಫ್ರೆಂಡ್ಸ್, ನೀರ್ ಬರ್ತಾ ಇದೆ, ಓಡಿ ಬನ್ನಿ ಫ್ರೆಂಡ್ಸ್ ಎಲ್ಲಾರು ನೋಡುವಂತ್ರಿ.
ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಇವನ್ ಇವತ್ತು ಕಾಂಟ್ಯಾಕ್ಟ್ ವಿಡಿಯೋ ನನಗೆ ಮಾಡಿಸ್ಬಿಟ್ಟ
ಸಂತ ಮತ್ತೆ ಅವು
ನೀರ್ ಇಲ್ಲಿಂದ ಬರ್ತಾವಲ್ಲ.
ಫ್ರೆಂಡ್ಸ್. ನೀರಿನ ಅಡಿ ಹುಡುಕ್ಯಂಡ್ ಬಂದಿದ್ವಿ ನಾವು, ಎಲ್ಲಿದ್ದ ಬರ್ತದವಂತ ಆಳ ನೋಡಿ. ಬೆಲ್ಲ ಟೀ ಸಿಗುತ್ತೆ ಫ್ರೆಂಡ್ಸ್ ನಮ್ಮ ಬಳ್ಳಾರಿಯಲ್ಲಿ ಮೋಸ್ಟ್ ಫೇಮಸ್ ಆದ ಒಗ್ಗರಣೆ ಮಿರ್ಚಿ, ಒಗ್ಗರಣೆ ಮಿರ್ಚಿ ಸಿಗುತ್ತೆ ಫ್ರೆಂಡ್ಸ್.
ಕಾಲಲ್ಲಿ ಕವ ಸಿಗುತ್ತೆ ಫ್ರೆಂಡ್.
ಪ್ರಮೋಷನ್ ಮಾಡ್ತಾನೆ ಎಲ್ಲ ಇಲ್ಲಿ.
ಫ್ರೆಂಡ್ಸ್, ನಾನು ಪ್ರಮೋಷನ್ ವಿಡಿಯೋ ನಮ್ಮ ಅಭಿಮಾನಿಗಳ ಹೆಚ್ಚಿಗೆಲ್ಲ ಮಾಡ್ತಿದ್ದೀನಿ ಫ್ರೆಂಡ್ಸ್.
5 ರೂಪಾಯಿ. ನಾವ್ ಇಲ್ದಾಗ ಬಂದ್ರೆ ಫ್ರೀ.
ನಾವಿದ್ದ ಬಂದ್ರೆ ಎಲ್ಲರಿಗೆ ಸ್ವಲ್ಪ ಜಾಸ್ತಿ ಕಾಸ್ಟ್ ಆಗ್ಬೋದು ಫ್ರೆಂಡ್ಸ್, ಹೇಳಕ್ ಬರಲ್ಲ
ನಾವ್ ಇಲ್ದಾಗ ಬಂದು ಮತ್ತೆ ಎತ್ಕೊಂಡು
ಫ್ರೆಂಡ್ಸ್. ಅಲ್ಲೆಲ್ಲ ಲೈವ್ ವಿಡಿಯೋ ನೋಡೋಣ ಬನ್ನಿ ಫ್ರೆಂಡ್ಸ್. ಅಲ್ಲ ಲೊಕೇಶನ್ ಫ್ರೆಂಡ್ಸ್, ವಿಡಿಯೋ ಅಲ್ಲ ಲೊಕೇಶನ್, ಸಾರಿ. ಟ್ರೂಲ್ ಮಾಡಿಬಿಟ್ರಿ ಫ್ರೆಂಡ್ಸ್, ಮತ್ತೆ ಆಮೇಲೆ ಯಾವಾಗನ ಟ್ರೂ ಲವ್ ಮಾಡ್ರಿ ಫ್ರೆಂಡ್ಸ್. ಎಲ್ಲರೂ ಟ್ರೂ ಲವ್ ಮಾಡಕ್ ಹೋಗ್ಬೇಡ್ರಿ, ಯಾರು ಟ್ರೂ ಲವ್ ಮಾಡಲ್ಲ ಇವಾಗ. ಓ ಅಲ್ಲಿ ನಮ್ಮ ಸ್ಕೂಲ್ ಕಾಣ್ತಿದೆ, ನಾವು ಓದಿ ಬಿಟ್ರೆ ಸ್ಕೂಲ್ ಅದು. ಅದು ಮುಂದೆ ಇರೋದು ಫಾರ್ಮ್ ಹೌಸ್, ಹಿಂದೆ ಇರೋ ಸ್ಕೂಲ್ ಕ್ಲಾರಿಟಿ.
ಇದು ನಮ್ಮ
ನೋಡಿ ಫ್ರೆಂಡ್ಸ್, ನೀರ್ ಹೆಂಗ್ ನಿಂತದ ಗುಡ್ಡದಲ್ಲಿ.
ಅಲ್ಲ
ನಿನ್ನೆ ಮುಂಗಾರಿನ ಮಳೆಯನ್ನು ಸುರಿಯುತ್ತಾ ಈ ಮಳೆ ಹನಿಗಳನ್ನು ಜೋಡಿಸಿ ಅಲ್ಲಿ ಅಲ್ಲಿ ನಮ್ಮ ತಾತ ಕುಂತಿದ್ದಾನೆ.
ಹಣೆ ಹಣೆ ಮತ್ತೆ ಬೇಡ.
ಸೊ ಫ್ರೆಂಡ್ಸ್, ತಾತ ಹೆಂಗಿದೆ?
ಏ ಪುಸ ಬೇಡ, ದೊಣಕಂಡಿ ಬೇಡ.
ಫ್ರೆಂಡ್ಸ್, ಇಲ್ಲಿ ಗ್ಲೋಯಿಂಗ್. ಏ ಫ್ರೆಂಡ್ಸ್, ನನಗೊಂದು ಮಕ್ಕದ ಮೇಲೆ ಗುಳ್ಳೆದತ್ತೆ, ಅದಕ್ಕೆ ಸಿಚುವೇಶನ್ ಹೇಳ್ರಿ.
ಪೇರಿನಲ್ಲಿ ಪೇರಿನಲ್ಲಿ.
Situation.
Fair and Lovely is now Glow and Lovely.
ಇಲ್ಲ.
ಏ ಬೇಡ, ಏ ಬೇಡ.
ನೋಡ್ಕ ತೋರ್ಸ್ಲೆ.
ಇಲ್ಲ, ಆಗತ್ತೆ ನೋಡಿ. ಟ್ರೋಲ್ ಮಾಡಿಬಿಟ್ರಿ ಮತ್ತೆ ಎಲ್ಲಾರು. ಟ್ರೋಲ್ ಮಾಡ್ಬೇಡ್ರಿ.
ಟ್ರೋಲ್ ಅದು, ಟ್ರೋಲ್ ಅಲ್ಲ.
ಯಾವ್ದೋ ಟ್ರೋಲ ಟ್ರೋಲ.
ಮತ್ತೆ ನೀ ಟ್ರೂ ಟ್ರೂ ಅಂದ್ರೆ ಟ್ರೂ ಲವ್ ಅಂದ್ಯಪ್ಪ.
ಅದು ನೋಡಿ ಫ್ರೆಂಡ್ಸ್, ಟ್ಯಾಂಕ್ ಎಷ್ಟು ದೊಡ್ಡದಾಗಿ ಕೆಡ್ಸಿದ್ದಾರೆ. ಅಲ್ಲಿ ಲೇಔಟ್ ಟೀಚರ್ ಕೆಡ್ಸ್ಯಾರ. ನಾನು ಅದಕ್ಕೆ ನಾ ಒಂದು 20 ಅಡಿ ಹೈಟೇ ಇದ್ದೇನೆ ಫ್ರೆಂಡ್ಸ್, ಜಾಸ್ತಿ ಏನಿಲ್ಲ. ಇನ್ನೂ ಒಂದು 20 ಅಡಿ ಅಲ್ಲ, ಇನ್ನೊಂದು 100 ಅಡಿ ಏರ್ಬೇಕು ನಾವು ಗುಡ್ಡ. ನೋಡಿ ಫ್ರೆಂಡ್ಸ್, ಎಷ್ಟು ದೂರ. ಮತ್ತೆ ಕಟ್ಟಾಯ್ತು ಫ್ರೆಂಡ್ಸ್. ಎರಡೆರಡು ತೋಡ ಮಾಡ್ತಾ ಇದ್ದೀನಿ ವಿಡಿಯೋ, ಏನಂತ ಮಾಡ್ರಿ ಲೈವ್ ಅಲ್ಲಿ ನೋಡ್ರಿ. ಈಗ ವಾಪಸ್ ಕಳೆ ಅಲ್ಲ ಇವು ಕೋಳಿ ಹೆಂಗ್ ನಾವು.
ಆ.
ಆನೆ ಆನೆ ಬಂತಂದಾನೆ ಯಾವ ಊರ. ನನ್ನ ಚೊಪ್ಲಿಗೆ
ಆನೆ ಬಂತೊಂದಾನೆ ಯಾವೂರಾನೆ ಬಿಜಾಪುರದಾನೆ.
ಮುಳ್ಳು ಚುಚ್ಚಿತ್ತು. ಆ! ಇಲ್ಲಿ ಯಾರಕ್ಕಿನ ಅಲ್ಲೇ ನೇರಿದ್ರ ಸರಿಯಾಗಿರೋದೇನೋ. ನೀರಿಗೊಂದು ತಂದಿಲ್ಲ ಫ್ರೆಂಡ್ಸ್ ನಾವು ಕುಡಿಯಾಕ.
ಅಲ್ಲಣ್ಣ, ಗಣಪನ ಹಬ್ಬ ಬಂತು, ವಿಶೇಷ ಏನಂತ ಹೇಳ ಮತ್ತೆ ಆಮೇಲೆ.
ಓ, ಆನೆ ಕೆತ್ತಿದ್ದಾರೆ ಇಲ್ಲಿ ಗಣೇಶನ, ಗಣೇಶ ಮೂರ್ತಿಗೆ. ನೋಡಿ ಫ್ರೆಂಡ್ಸ್, ಒಂದ್ ಕಡೆ ಕಾಲ್ ಕಣಂಗ್ ಕಾಂತಿ, ಇನ್ನೊಂದ್ ಕಡೆ ಆನೆ ಕಣಂಗ್ ಕಾಂತಿ. ಕಾಲೇ ಅದು. ನೋಡಿ ಫ್ರೆಂಡ್ಸ್, ಕಾಲು
Bro, you very chalak bro.
ಅಂತಾರಲ್ಲ.
ನಮ್ಮ ಏನ್ಲೇ ಹೋಗಮ್ಮ, ಚಂದೊಂದು ಫೋಟೋ ತೆಗಿತೀಯ? ಹಿಂಗ ನಿಂದ್ರ.
ಯಾರ ಕಂಡಾರ ವಿಡಿಯೋ ಮಾಡಕ್.
ಹ್ಯಾಪಿ ಬರ್ಡೇ ಕರಿ.
ಹಿಂಗೆ ನಿಂದ್ರಲ್ಲ. ನೋಡಿ, ನಾವು ಇಂಥ ಒಳ್ಳೊಳ್ಳೆ ಪ್ರಾಣಿಗಳಿಗೆ
ಹ್ಮ್.
ಬೇಡ, ಅದು ವಿಡಿಯೋ ಆನ್ ಮಾಡ.
ನಿಮ್ಮ ಕಾಲಲ್ಲಿ ಶಕ್ತಿ ಇದೆಯೇ?
ನಿಮ್ಮ ಕಾಲಲ್ಲಿ ದುರ್ಬಲ ಇದ್ರೆ ಇಲ್ಲಿಗೆ ಬರಬಾರ್ದು.
ನಿಮ್ಮ ಟೂತ್ಪೇಸ್ಟ್ನಲ್ಲಿ ಉಪ್ಪು ಇದೆಯಾ? ಉಪ್ಪಾ?
ಅಲ್ಲಿ ಆನೆ ಮಗ, ಇಲ್ಲಿ ಆನೆ ಮಗ.
ಏ ಆಡಿಸ್ಲೆ ನೋಡಿಸ್ಲೆ, ನಾವು ಹುಡ್ರು ಮಾಡ್ದಂಗ್ ಮಾಡ್ತಿದೀವಿ ಇನ್ನ ತುಡುಗಾಟ.
ಆಯ್ತಾ?
ಆನೆ ಬಂತೊಂದ ಆನೆ,
ಯಾವ ಆನೆ?
ದೊಡ್ಡ ಆನೆ.
ಬಿಜಾಪುರದಾನೆ ಇಲ್ಲಿಗೇಕೆ ಬಂತು, ದಾರಿ ತಪ್ಪಿ ಬಂತು, ಕೊಬ್ಬರಿ ಬೆಲ್ಲ ತಂತು.
ಫ್ರೆಂಡ್ಸ್, ಇಲ್ಲಿ ಲವರ್ಗಳು ಜಾಸ್ತಿ ಕಾಣಿಸ್ತಿಲ್ಲ ಇವತ್ತು. ಏನಪ್ಪ ಹುಚ್ಚ ಹಾಕೊಂಡಿದ್ದಂಗೆ ಇದಾರೆ.
ನಿಮ್ ದರಿದ್ರ.
ನಿಮ್ ದರಿದ್ರಕ್ಕೆ ವ್ಲಾಗಲ್ಲಿ ಕಾಣಿಸ್ತಾ ಇಲ್ಲ. ನಮ್ ದರಿದ್ರ ನಿಮ್ ದರಿದ್ರ ಗೊತ್ತಿಲ್ಲ ಇದು.
ಆದ್ರೆ ಬೇಡದಾಗ ಪುಕ್ಷಟೆ ಬಿದ್ದಿರ್ತಾರೆ. ಅದನ್ನ
ಇದಕ್ಕೆ ಕೊಟ್ಟು ಇಲ್ಲಿ ಹೆಂಗ್ ಕರೆಂಟ್ ಐತಿ?
ಆದ್ರೆ ಏನೋ ಇದು ಮಾಡ್ಸ ನಾವು.
ಏನ್?
ಅದ್ರ ಲಕ್ಷಣ ಬಂದ್ರೆ ಏನ ಸುಮ್ಮನೆ ಮುಟ್ಟಿದ್ರೆ ಚಟ್ ಅಂತ ಮನುಷ್ಯ.
ಹಿಂಗಿರ್ತದ ಅಷ್ಟೇ. ಎಷ್ಟು ಅರ್ಥಿಂಗ್ ಮಾಡ್ಕೊಂಡಿಲ್ಲ ಅಂತ.
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ, ಬೇಕು.
ಎಸ್ ಬಂದಿಲ್ಲ.
ಏ, ಆನೆ ಮೇಲೆ.
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ.
ಆನೆ ಮೇಲೆ ಮತ್ತೆ ಬೇರೆ ಬಂದಿಲ್ಲ ಅಂತ ಕೇಳಿದ್ರೆ ಯಾವ್ದ್ರ ಮೇಲೆ ಅಂತಲ್ಲ.
ಸಣ್ಣ ಮಾರೆ.
ತಮ್ಮ ಸರಿಗಿಲ್ಲ ಕೊಡು, ನಾನೊಂದ್ಸಲ ಆಡಿ ಬರ್ತೀನಿ ಮತ್ತೆ ಯಾರನ್ನ ಬೇಕಂದ್ರ.
ಬರೀ ಬರೀ ಬಾ. ಆನೆ ಮರ, ಆನೆ ಮೈಯಾಗ ಬಂದಿದೆ. ಆದ್ರೆ ಆನೆ ಧ್ವನಿ ಅಲ್ಲ ಬೊಮ್ಮ.
ಅಂಬಾ ಕಾರುಣ್ಯ ಧ್ವನಿ ಇದು. ಏನೋ ಭಯದಿಟ್ಬಿಟ್ಟಿದೆ ಮತ್ತೆ.
ತಗಲೆ.
ನಾನು ಆಡೋದು.
ಇವಾಗ ನಮ್ಮ ಪಿಕ್ನಿಕ್ ಅನ್ನು ಮುಗಿಸ್ಕೊಂಡು ನಾವಾಗಿ ಮನೆಗೆ ಹೋಗುತ್ತಿದ್ದೇವೆ. ಟೈಮ್ ನೋಡಿ, 11:12 ಆಗಿದೆ. ನಮ್ಮ ಬ್ರದರ್ಸು ಎಲ್ಲ.
Bad boys.